ಮಂಗಳ.
ಬನ್ನಿ ಸ್ವಾಮಿ. ಇದೇನ್ರಿ ಕೈಯಲ್ಲಿ ಚೀಲ?
ಇದು ಭೂತಾಯಿ ನೀಡಿದ ಬಂಗಾರದ ಫಸಲು ಕಣೋ, ತೆಗೆದುಕೋ. ಈ ವರ್ಷ ಈ ರೈತ ನೆಮ್ಮದಿಯಿಂದ ಬದುಕುವಂತಾಗಿದ್ದಾನೆ.
ಅಂದ್ರೆ ಈ ಕಾಯಿಪಲ್ಯಗೆ ರೇಟು ಚೆನ್ನಾಗಿದೆ ಏನ್ರಿ?
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚವಳಿಕಾಯಿ 100 ರೂಪಾಯಿ, ಟೊಮಾಟಿ 150 ರೂಪಾಯಿ, ಹಸಿ ಮೆಣಸಿನಕಾಯಿ 125 ರೂಪಾಯಿ. ಹೀಗಿರುವಾಗ ಪ್ರತಿದಿನ 8,000 ರೂಪಾಯಿ ಗಳಿಕೆಯಂತೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವಿ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಏನ್ರಿ ಏನು ಆದ್ರೂ ಹಗಲು ರಾತ್ರಿ ಅನ್ನದೇ ಹೊಲಕ್ಕೆ ನೀರು ಹಾಸಿ ನಿಮ್ಮ ಜೀವನ ಸಣ್ಣ ಆಗ್ತಾ ಇದೆ ಅಲ್ಲ ರೀ, ಅದಕ್ಕೆ ನನಗೆ ತುಂಬಾ ಕಣ್ಣೀರು ಬರ್ತಾ ಇದೆ ರೀ.
ಹುಚ್ಚಿ, ಈ ರೈತ ಹುಟ್ಟಿದ್ದು ಕಷ್ಟವೆಂಬ ಸುಖಕ್ಕೆ. ಹೆಗಲಿಗೆ ಹೆಗಲು ಕೊಟ್ಟು ಸುಖವೆಂಬ ಉಡಿಯನ್ನು ಕಟ್ಟಿ ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಮಂಗಳ, ಸ್ವಲ್ಪ ನೀ ನಗು. ನೀ ನಕ್ಕರ ಚಂದ, ನೀ ಎತ್ತರ ಚಂದ, ಅದಕ್ಕಿಂತ ಚಂದ ಎಲ್ಲಿ?
ಅಂದ್ರೆ
ಅಂದರೆ ಅಳುವಾಗ ನೀನು ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣ್ತಿಲ್ಲ, ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿಮ್ಮಂತ ಮುಗ್ಧ ಮನಸ್ಸಿನ ಸುಂದರವಾದ ವ್ಯಕ್ತಿಯನ್ನು ನನ್ನ ಬಾಳಿನ ಶಕ್ತಿಯಾಗಿ ಪಡೆದಿದ್ದಕ್ಕೆ ನಾನೇ ಧನ್ಯ ಕಣ್ರಿ. ನಿಮ್ಮ ಒಂದೊಂದು ಮಾತು ಕೇಳಿದರೆ, ಒಂದೊಂದು ಮಾತಿನ ಅರ್ಥವನ್ನು ನೆನೆಸಿಕೊಂಡ್ರೆ ನನಗೆ ಇಲ್ಲೇ ಸ್ವರ್ಗವೇ ಕಣ್ಮುಂದೆ ಕಂಡಂತಾಗ್ತಾ ಇದೆ.
ನನಗೂ ನೀನೆ ಅಷ್ಟೇ ಮಂಗಳ. ನಿನ್ನ ಪ್ರತಿಯೊಂದು ಮಾತುಗಳು ಕಡಲ ಮುತ್ತಿನ ಶೀಲ ಬಾಲಿಕೆಯಂತೆ ತುಂಬಾ ಬೆಲೆ ಬಾಳುವಂತಗಳಾಗಿರ್ತವೆ. ನಿನ್ನಂತವಳನ್ನು ಪಡೆದು ನಾನು ಧನ್ಯನಲ್ಲವೇ?
ಅಂದಾಗಲೇ ರೀ ರೈತನೆಂಬ ಹೆಸರು ನಾಡಿಗೆ ಉಸಿರಾಗಿದ್ದು, ನಿಮ್ಮಂತ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತಾಗುತ್ತದೆ ರೀ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿಗಳೇ ನನ್ನ ಉಸಿರು. ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೇ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು. ಅದುವೇ ನಮ್ಮ ಜೀವನ.
ಈ ನಿಮ್ಮ ಮಾತಿಗೆ ನಾನು ಸೋತೋದೆ. ಬನ್ನಿ, ಸ್ನಾನಕ್ಕೆ ಬಿಸಿನೀರು ರೆಡಿ ಮಾಡಿದ್ದೇನೆ, ಸ್ನಾನ ಮಾಡಿವ್ರಂತೆ.
ನಿಲ್ಲೇ ನನ್ನ ಚಿನ್ನ, ಈ ಸಂತೋಷ ಸಮಯದಲ್ಲಿ ಗರಿಬಿಚ್ಚಿ ನವಿಲಿನಂತೆ ಹಾಡುವರೇ ನನ್ನೊಂದಿಗೆ.
ದೊರೆಗಳ ಮಾತು ಮೀರುವುದೇನ್ರಿ, ನಿಮ್ ಇಷ್ಟದಂತೆ ಆಗ್ಲಿ.
Belli Rathadalli Surya Tanda Kiran ಸೂರ್ಯ ಚಂದ್ರ ಕಿರಣ, Belli Rathadalli Surya ಚಂದ್ರ ಕಿರಣ, ಆ ಚಂದ್ರನ ಗಮನ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾಂಚಿನ ವಚನ. ನೀ ನನಗೆ ನಾನು ನಿನಗೆ ಜೀವನ ನಗುತ್ತಲಿದೆ.
I love you.
ಮುತ್ತನು ಕಡಲಾಲೆಯನು ನಿನಗೆ ತರುವೆ ನಾನು, ಮುತ್ತಿನಿಂದಲೇ ಮುದ್ದಾದ ಮನೆಯ ಕಟ್ಟುವೆನು, ಮುಗಿಲ ಮಿಂಚಲು ತುಂಬಿರಿಸಿ ದೀಪ ಹಚ್ಚುವೆನು.
Ramana.
ಭೂಮಿ ಬಿರಿದರು ಪ್ರಳಯವಾದರೂ ಇರಲಿ ಎಂದು ಮಿಲನ, ಭೂಮಿ ಇಲ್ಲದೆ ಬರಲಿ ವಾಣಿಯವು ಚಿನ್ನ, ಬಾನು ಇಲ್ಲದೆ ನಿಲ್ಲಿಸಿದ ಕಾಲಗಳ ಚಕ್ರ.
ಅಣ್ಣ ಧರ್ಮರಾಜಣ್ಣ,
ಯಾಕೋ ತಮ್ಮ ತಡವಾಗಿ ಬಂದಲ್ಲ?
ಕುರಿ ಮರಿ ಜೊತೆ ಗುದ್ದಾಡುತ್ತಲೇ ತಡವಾಗಿ ಬಿಡ್ತಣ್ಣ.
ದಿನ ಈತ ಹೇಳುವುದೆಲ್ಲ ಬರೇ ಸುಳ್ಳು. ಈತನ ಮಾತು ಕೇಳುತ್ತಾ ನೀನು ಹೊಂಟರೆ ಕೋರ್ಟು ಕಚೇರಿಗೆ ಹೋಗುವ ಸಮಯ ಉಳಿಯುವುದಿಲ್ಲ.
ಶಶಿಧರ, ನಿನ್ನ ಅಂದರೇನು ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತು ಹಳ್ಳಿ ಜನ ಸುಮ್ಮನಿರುವಾಗ ಈತನೊಬ್ಬ MLA ವೀರಂಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣು ಕೂಡ ಕೊಡುವುದಿಲ್ಲ ಅಂತ ಹೇಳಿ ಅವರಿಗೆ ಸವಾಲ್ ಹಾಕಿ ತಾಕತ್ತಿದ್ರೆ ನಿನ್ನ ನೋಡ್ತೀನಂತ ಹೇಳಿ ಬಂದಾನಂತೆ. ಇವನಿಗೇಕೆ ಬೇಕು ಈ ರೈತರ ಚಳವಳಿ ಹೋರಾಟ?
ಇದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ನಮ್ಮಂತ ದನ ಕುರಿ ಮೇಯಿಸುವವರ ಹೋರಾಟ. ಇದನ್ನು ಬಿಟ್ಟು ಬೇರೆ ಕಡೆ ಕರ ಭೂಮಿ ನೋಡ್ಕೊಂಡ್ರೆ ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣದವರು ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ, ಆ ರೈತರ ಮನೆಯಲ್ಲಿ ಒಬ್ಬ ನೌಕರಿ ಆಗುತ್ತಾನೆ. ಅದರ ಚಿಂತೆ ಇವರಿಗೆ ಯಾಕೆ ಬೇಕು? ಕುರಿ ಕಾಯುವಷ್ಟೇ ಇವನ ಕೆಲಸ.
ಅದೇ ಗೋಮಾಳ ಜಾಗ ಹೋದ ಮೇಲೆ ಕುರಿಯಲ್ಲಿ ಮೇಸಬೇಕು.
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಅದನ್ನು ಕೇಳುತ್ತಾ ನೀನು ಸುಮ್ಮನೆ ನಿಂತಿರುವೆ. ನೀನು ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಆ ಗೌರು ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಇಲ್ಲಾಂದ್ರೆ ಏನು ಮಾಡ್ತಾರಲೇ? ಅವನ ನಿನ್ನ ಮಾತು ಕೇಳಿ ಇದ್ದು ಕುರಿ ಮಾರಬೇಕಾ, ಇಲ್ಲ ಹೇಗೆ ಆ ಗೌಡನ ಕಾಲ ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡರಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸರಾಗಿ ಮಾತನಾಡು. ಅವನು MLA ಆದರೇನು, ಮಂತ್ರಿ ಆದರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲಿತು ಶಾಣೆ ಆಗಲಂತ ಸಾಲಿಗೆ ಕಳಿಸಿದರೆ ನನಗೆ ಬುದ್ಧಿವಾದ ಹೇಳಕ್ ಬರ್ತೀಯಾ? ಇದೇ ಮಾತನ್ನು ಬೇರೆ ಯಾರಾದ್ರೂ ಆಡಿದ್ದರೆ ಆ ಸಿಂಧೂರು ಲಕ್ಷ್ಮಣ್ಣ ಆ ಗೌಡರು ರುಂಡ ತಂದಂಗ ಅವ್ರ ರುಂಡ ಕತ್ತರಿಸಿ ಹಾಕಿ ಬಿಡ್ತಿದ್ದೆ.
ವೀರ, ಧರ್ಮಣ್ಣನ ಎದುರಿಗೆ ಈ ನಿನ್ನ ಮಾತೆ?
ವೀರು, ನೀನೀಗ ಒಳಗೆ ನಡೆಯಪ್ಪ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ನಡಿ.
ಯಾಕಣ್ಣ ಅವರ ಮಾತು ಕೇಳಿ ನೀನು ಹೆದರಿ ಹೇಡಿ ಆಗುವಂತೀಯ, ಇಲ್ಲ ಈ ಜಗದ ರೈತರೇನು ತಲೆ ಬಾಗುವಂತೀಯ?
ವೀರು, ಇದು ನನ್ನ ಆಜ್ಞೆ, ಒಳಗೆ ನಡೆಯಪ್ಪ ಅಂದೇ ಅಷ್ಟೇ.
ಸರಿ ಬಾ ಅತ್ತಿಗೆ.
ಅಣ್ಣ, ಇವನಾರಣ್ಣ ನಮಗೆ ಬುದ್ಧಿವಾದ ಹೇಳೋದಕ್ಕೆ? ನೀನು ಇವನಿಗೆ ಎಷ್ಟೊಂದು ಮಾತನಾಡಲು ಅಧಿಕಾರ ಕೊಟ್ಟಿರುವೆ. ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಮಾತನಾಡಬೇಡ ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರೋ? ಆ MLA Veeranagouda ಏನಾದರೂ ಹೇಳಿರ್ಬೇಕಲ್ಲವೇ?
ಹೌದು,
ಅವನೊಬ್ಬನ ಮನೆ ಮೂರ್ಖನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳಲು ಬಯಸ್ತೀರೋ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿ ಕಾಣ್ತಿದೇನೋ ಶಶಿಧರ? ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದ್ರೆ ಮುಂದೊಂದು ದಿನ ಆ ಗೌಡ ತುಂಬಿದ ವಿಷದ ಬೀಜ ಮೊಳಕೆ ಒಡೆದು ಹೆಮ್ಮರವಾಗಿ ಬಿಡುತ್ತದೆ. ಏನು ಮಾಡಲಿ?
ನೀನು ಕೂಡ ಬೀರನ್ ಮಾತನಾಡಿದರೆ ಅದನ್ನು ಎದುರಿಸಲು ಸದಾ ನಾನು ಸಿದ್ಧನಿದ್ದೇನೆ. ನನಗೆ ಆ ಗೌಡ್ರ ಮಾತೇ ವೇದವಾಕ್ಯ.
ಶಶಿಧರ, ಅಯ್ಯೋ ಶಿವ ಶಿವ, ಸಾಲೆ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೆಲ್ಲ ಮಾತನಾಡುತ್ತಲ್ಲಪ್ಪ. ಗಂಭೀರವಾಗಿ ಇದೇ ರೀತಿ ಮುಂದುವರಿದರೆ ಆ ಗೌಡ ತುಂಬಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಒಡೆದು ಹೆಮ್ಮರವಾಗಿ ಬಿಡುತ್ತದೆ. ಏನು ಮಾಡಲಿ?